ಒಂದ್ ಇನ್ಸಿಡೆಂಟ್ ಇತ್ತು ಕಾರವಾರದಲ್ಲಿ. ಅಲ್ಲೊಂದು ಮೊಸಳೆ ಪಾರ್ಕ್ ಅಂತಿದೆ ದಾಂಡೇಲಿನಲ್ಲಿ, ಮೊಸಳೆ ಸಾಕ್ತಾರಲ್ಲಿ. ಅಲ್ಲಿಗೆ ಏನೇನೋ ಫೀಡ್ ಗೀಡ್ ಮಾಡ್ತಾರೆ, ಅದೆಲ್ಲ ಏನೇನೋ ಮಾಡುತ್ತದೆ. ಒಬ್ರು ಫಾರೆಸ್ಟರ್, ಅವರು ಫಾರೆಸ್ಟ್ ಆಫೀಸರ್, ಅವ್ರು ಅಲ್ಲೆಲ್ಲ ಹೋಗಿರ್ತಾರೆ ಅವ್ರ ಮಗಳಿಗೆ ಕರ್ಕೊಂಡು. He was not on duty ಅಂತ ಹೇಳ್ತಾರೆ on that day. One group of persons, Marathi people, come there in tempo traveller. ಅವ್ರೇನ್ ಮಾಡ್ತಾರೆ, ಊಟ ಮಾಡ್ಬಿಟ್ಟು ನಾನ್ ವೆಜ್ ಮಿಕ್ಕಿರೋದ್ನೆಲ್ಲ ತೆಗೆದು ಅದಕ್ಕೆ ಹಾಕಕ್ ಹೋಗ್ತಾರೆ. This man the ಇದು ಏನೋ as a law abiding man and as a forester said, don't feed those things to the ಮೊಸಳೆ, ಅವೆಲ್ಲ ತಪ್ಪು ಅಂತ ಹೇಳಕ್ ಹೋದ್ರೆ ದಪ್ಪ ಕಲ್ ತೆಗೆದು ಹೊಡೆದ್ಬಿಡ್ತಾನೆ, ಅವ್ನು ಸತ್ತೋಗ್. Initially three twenty three three twenty four ಅಂತಾಗಿ by evening ಅವನ್ಗೆ ಒಳಗಡೆ ಇಂಟರ್ನಲ್ ಬ್ಲೀಡಿಂಗ್ ಆಗಿ ಅಲ್ಟಿಮೇಟ್ಲಿ ಡೈಸ್. ಸೊ ಇವ್ರು ಬಂದು ಒಂದು ಇವ್ರ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ರೆ ಅವರು ಕೌಂಟರ್ ಬ್ಲಾಸ್ಟ್ ಆಗಿ ಅವನು ನಮ್ಗೆ ಕ್ಯಾಸ್ಟ್ ಎಲ್ಲ ತೆಗೆದು ಬೈದ, ಹಾಗೆ ಹೀಗೆ, ಆ, ನಾವು ಶೆಡ್ಯೂಲ್ ಕ್ಯಾಸ್ಟ್ನವರು, ಅದಕ್ಕೋಸ್ಕರ ನಮ್ಗೆ ಸಾರ್ವಜನಿಕವಾಗಿ ನಿಂದಿಸ್ದ, ಹಾಗೆ ಮಾಡ್ದ, ಇದ್ ಮಾಡ್ದ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಸ್ ರಿಜಿಸ್ಟರ್ ಮಾಡಿ. Both the matters pending before me for bail. ಅದರಲ್ಲಿ ಒನ್ ಫಾರ್ಟಿ ನೈನ್ ಇನ್ವಾಲ್ವ್ಮೆಂಟ್ ಏನು ಅಂತ ಒಂದು ಡಿಟೇಲ್ ಆಗಿ ಜಜ್ಮೆಂಟ್ ಬರ್ತೀನಿ ಬೇಲ್ನಲ್ಲಿ. ಒನ್ ಫಾರ್ಟಿ ನೈನ್ ಇನ್ವಾಲ್ವ್ಮೆಂಟ್ ಏನೇನ್ ಇರಬೇಕು ರಿಕ್ವೈರ್ಮೆಂಟ್ ಅಂತ. It was a very touchy case there. Advice ಮಾಡಕ್ ಹೋಗಿದ್ದಕ್ಕೆ ಅವ್ನು ಹೊಡೆದು ಸಾಯಿಸ್ಬಿಡ್ತಾರೆ. First and foremost, they were tourist, came in a tempo traveller from far off place. This fellow is a forester. He had also gone there, and on that day he supposed to be on leave and taken his family there. How does he know that these people belong to scheduled caste? ಇವೆಲ್ಲ ಪೊಲೀಸ್ನವ್ರ ಇಂಪ್ಲಿಕೇಶನ್ಸ್. ಅದು ಬಹಳ ದೊಡ್ಡ ಚರ್ಚೆಗೆ ಆಗ್ಬಿಡ್ತದ್ದು. ಅವಾಗ ಸ- ಇದು ಅಸೆಂಬ್ಲಿಲೆಲ್ಲ ಯಾಕೋ ಆಗ್ಬಿಡ್ತಾ case. Lot of pressures were there. Nothing doing ಅಂತ on merits I pass the order. I granted the bail. In both the cases I granted the bail. Come what may. ಯಾರೇನಾಯ್ತು? ಆ ಮಾತ್ಗಾಗ್ಲೇ ಹನ್ನೊಂದು ಹನ್ನೆರಡು ವರ್ಷ ಆಯ್ತು, ಏನಾಯ್ತು ಈಗ? ಆ ಆ ಧೈರ್ಯ ನಿಮ್ಗಿಲ್ದೆ ನೆನ್ನೆ ಯಾವ್ದೋ ಒಂದ್ ಬಂದಿತ್ತು, ಅದ್ರಲ್ಲಿ ಕೊಟ್ಟಿದ್ದೀನಿ. ಇವತ್ತು ಬೆಳಗ್ಗೆ ಇವ್ರು ಕೇಳಿದ್ರು ನಮ್ಮ ಅಬ್ಜೆಕ್ಷನ್ನೇ ಬರಲಿಲ್ಲ ಅಂತ. ಪ್ಯಾರಿಟಿಗೆ ಏನ್ ಅಬ್ಜೆಕ್ಷನ್ ಬರೆಯೋದು ಬಿಡಿ ಅಂತ. ಅವನೇ ಸತ್ತವನೇ ಕಿತಾಪತಿ ಮಾಡಿದಾನೆ. ಅವನು ಅವಳ ಜೊತೆ ಎಲ್ಲ ಚೆನ್ನಾಗಿ ದೇಹ ಸುಖವನ್ನ ಉಂಡ್ಬಿಟ್ಟು ಅವಳದು ನಗ್ನ ಫೋಟೋಗಳನ್ನೆಲ್ಲ ತಗೊಂಡು ಸೋಷಿಯಲ್ ಮೀಡಿಯಾಗೆ ಬಿಟ್ಟಿದ್ದಾನೆ. ಅವಳು ಪಾಠ ಕಲಿಸ್ತೀನಿ ಅಂತ ಕರ್ಕೊಂಡೋಗಿ ಒಂದಷ್ಟು ಜನನ್ನ ಬಾಡಿಗೆ ಗುಂಡಗಳನ್ನ ಕರೆಸಿ ಒತ್ಸಿ ಸಾಯಿಸ್ಬಿಟ್ಟಿದ್ದಾಳೆ. ಇನ್ನೇನ್ ಮಾಡ್ತಾಳೆ ಅವಳು?
ಉಂಡು ಹೋದ ಕೊಂಡು ಹೋದ ಅಂತ ಇವನು ಅದನ್ನ ಮಾರ್ಕೊಂಡ್ಬಿಡ್ತಾನೆ. ಅದು ಅವನು ಹುಟ್ಟ ಲೋಫರ್, ಅವನು ಸತ್ತವ. ತಾನು ಅನುಭವಿಸಿದ್ ಸಾಲದು ಅಂತ ಹೇಳ್ಬಿಟ್ಟು ಮಿಕ್ದವ್ರಿಗೂ ಬಿಡ್ತೀನಿ ಅಂತಂದ್ರೆ ಅವನ್ ಯಾವ ಸೀಮೆ ಪ್ರೇಮಿರಿ? ಪ್ರೇಮಿನೂ ಇಲ್ಲ, ಏನೂ ಇಲ್ಲ. Wanted to utilise this lady ಅಷ್ಟೇ. ಅದಕ್ಕೆ ಅವಳೇನ್ ಮಾಡ್ತಾಳೆ, ಯಾರೋ ಒಬ್ರನ್ನ ನಾಲ್ಕು ಜನ ಬಾಡಿಗೆ ಗುಂಡಗಳನ್ನ ಕರ್ಸಿ ಒಂದ್ ಮನೆ ಕರ್ಕೊಂಡು ಹೋಗಿ ಅಲ್ಲಿ ಗುದ್ದಿ ಹೊಡೆದು ಸಾಯಿಸ್ಬಿಡ್ತಾರೆ. ಹೋಗ್ಲಿ ಅಂದ್ರೆ ಅದೆಲ್ಲ ತಾನು ಮುಚ್ಚಾಕೋಬೇಕು ಅಂತ ಇವಳೇ ಕಂಪ್ಲೇಂಟ್ ಕೊಡ್ತಾಳೆ. Sometimes it happens. ಬುದ್ಧಿ ಕಲಿಸ್ರು ಅಂದ್ರೆ ಅವ್ರು ಓವರ್ ಆಕ್ಟಿಂಗ್ ಮಾಡ್ಬಿಡ್ತಾರೆ. Probably she had an she had a mind, ನಾಲ್ಕು ಸತಿ ಹಿಂಗ್ ಹೊಡ್ಸಿದ್ರೆ ಇವನವೆಲ್ಲ ಡಿಲೀಟ್ ಮಾಡಿ ನನ್ನ ಜೊತೆ ಚೆನ್ನಾಗಿರ್ತಾನೆ ಅಂತ. ಬಟ್ ಅದು ಗ್ರಾಚಾರ ಎಕುಟ್ಟೋಯ್ತು, ಒಳಗಡೆ ಇಂಟರ್ನಲ್ ಬ್ಲೀಡಿಂಗ್ ಅದು ಇದು ಆಗ್ಬಿಡ್ತು, ಸತ್ಬಿಟ್ಟ. ಏನ್ ಮಾಡ್ತೀರಿ? ಸಮ್ ಆಫ್ these things ಹಾಳಾಗೋಗ್ಬಿಟ್ಟಿದ್ದಾರೆ. ಅದರಿಂದ ಎಲ್ಲಾನು ನಾವು ಒಂದೇ ತೂಕ ಹಾಕ ಅದ್ರಲ್ಲಿ ತಿನ್ನಾಟೋಕೆ ಚಾರ್ಜ್. ಇವತ್ತು ಬೆಳಗ್ಗೆ ಕೊಟ್ಟಿದ್ದೀನಿ ಬೈಲು, ಇನ್ನೊಬ್ಬನಿಗೂ ಕೊಟ್ಟಿದ್ದೀನಿ, ಕೊಟ್ಟೆ ಇಲ್ಲ ಅಂತಲ್ಲ. ಕೆಲವು ಸಣ್ಣ ಈ ನೀವೇನೇ ಇವತ್ತು ಮಾಡ್ಬೋದು, ಈಗ ಸತ್ತವನ್ ವಾಪಸ್ ಕರ್ಕೊಂಬರಕ್ಕಾಗತ್ತಾ? ಆಗಲ್ಲ ತಾನೆ. ಸ್ಪರ್ ಆಫ್ the moment ಅದು ಇದು ಎಲ್ಲ ಆಮೇಲೆ, whether any exceptions could be carved out ಎಲ್ಲ ಆಮೇಲೆ. ಎಲ್ಲ ಕೇಸಲ್ಲಿ ಅವ್ರು ಅದೇ ಹೇಳ್ತಾರೆ, ಹೈಕೋರ್ಟ್ ತಪ್ಪು, ಹೈಕೋರ್ಟ್ ತಪ್ಪು, ಹೈಕೋರ್ಟ್ ತಪ್ಪು ಅಂತ. ಟ್ರಯಲ್ ಕೋರ್ಟ್ ಸರಿ, ಟ್ರಯಲ್ ಕೋರ್ಟ್ ಸರಿ, ಟ್ರಯಲ್ ಕೋರ್ಟ್ ಸರಿ ಅಂತ. We set aside the order passed by the High Court and restore the order of rejection passed by the trial court ಅಂತ. ಸೊ ಎಲ್ಲಿಗೆ ಬಂದು ತಲುಪಿದ್ವಿ ನಾವು? ಲೇಟೆಸ್ಟ್ ನೆನ್ನೆ ನೋಡಿದೆ, February twenty twenty three order. ಅದಕ್ಕೆ ಮುಂಚೆ ಮುಂಚೆ ಇಂದಿರಾ ಬ್ಯಾನರ್ಜಿ ಅವರು ಒಂದು ಡಿಟೇಲ್ ಆಗಿ ಬರ್ದಿದ್ದಾರೆ, quoting the Umesh Banerjee judgment. So it can't be just like that. ಕೊಟ್ಬಿಡೋದು ಕೇಳಿದ್ ಮಾತ್ರ ಕೊಟ್ಬಿಡಕ್ಕಾಗಲ್ಲ. ಕೋರ್ಸ್ ತ್ರೀ not two ನಲ್ಲಿ it stands on a different footing than POCSO. N D P S ಆಗ್ಬೋದು, ಪೋಕ್ಸೋ ಆಗ್ಬೋದು, ಅದೆಲ್ಲ we should be slow. ಕೊಡ್ಲೇಬಾರ್ದು ಅಂತ ಹಾರ್ಡ್ ಅಂಡ್ ಫಾಸ್ಟ್ ರೂಲ್ಸ್ ಇಲ್ಲ. ಕೊಡೋಂತ ಕೇಸ್ ಇದ್ರೆ ಕೊಡೋಣ. ಹೇಳ್ದೆ ಇನ್ನೊಂದ್ಸರ್ತಿ ಯಾವಾಗ್ಲಾರು ಬೆಂಚ್ ಮಾಡಿ, ಡಿವಿಷನ್ ಬೆಂಚು, ನಾವು ಎಲ್ಲ ಇರೋದೆಲ್ಲ ಮುಗಿಸ್ಕೊಟ್ಬಿಡ್ತೀವಿ ಕ್ರಿಮಿನಲ್ ಅಪೀಲ್. Not difficult. ನಾವು ಒಬ್ರು ಒಬ್ಬೊಬ್ರು ನನ್ನ ಫೈಲ್ ಓದ್ಕೊಂಡ್ ಬಂದ್ಬಿಟ್ರೆ it will be very easy. ಆಯ್ತಲ್ಲ, ಏಯ್ಟೀನ್ ನೈನ್ಟೀನ್ ಟ್ವೆಂಟಿ ತನಕ ಕ್ಲೋಸ್ ಆಗೋಯ್ತಲ್ಲ, ಟ್ವೆಂಟಿ ಒನ್ ಕ್ಲೋಸ್ ಆಗೋಯ್ತು ಕ್ರಿಮಿನಲ್ ಅಪೀಲ್ಸ್. ಯಾವ್ದೋ ಒಂದು ಉಳ್ಕೊಂಡಿದೆ, ಅದು ನಂದು ಅವ್ರದ್ದೇ combination bench two thousand seventeen part ಅಂತ ಅದೊಂದು ಉಳ್ಕೊಂಡಿದೆ. ಅದರಲ್ಲಿ ಪ್ರಾಸಿಕ್ಯೂಷನ್ ಅವರು ಹಿಡ್ಕೊಂಡ್ ಬರ್ತಾ ಇಲ್ಲ, ಕೋ ಅಕ್ಯೂಸ್ಡ್ ಹಿಡ್ಕೊಂಡ್ ಬಂದ್ರೆ ಅದು ಮುಗಿಯುತ್ತೆ, ಮುಗ್ದೋಗ್ಬಿಡುತ್ತೆ. ಅದೆಲ್ಲ ಏನ್ ದೊಡ್ಡ ವಿಷಯ ಅಲ್ಲ.
ಅವ್ರು ಹಾಕಿದ್ರೆ ಚೀಫ್ ಜಸ್ಟಿಸ್ ಸಾಹೇಬ್ರು ನಾವು ಸಂತೋಷ ಮಾಡ್ತೀವಪ್ಪ, ನಾವೇನ್ ಮಾಡೋದಿಲ್ಲ ಅಂತ ಹೇಳಲ್ಲ. ಚೀಫ್ ಜಸ್ಟಿಸ್ ಸಾಹೇಬ್ರು ಯಾವ್ದು ಹಾಕ್ತಾರೋ ಅದನ್ನ ಮಾಡ್ತೀವಿ, ನಮ್ಗೇನ್ ಇದು ಅದು ಅಂತೇನಿಲ್ಲ. You are there to come to the aid of the litigant public at large. ಕೆಲಸ ಮಾಡೋರ್ಗೆ ಏನಂತೆ, ಯಾವ್ದಿದ್ರು ಮಾಡಿದ್ರೆ ಆಯ್ತು. I was posted for consecutively two rosters for R F A. ಎರಡ್ ಸಾವಿರದ ಮೂರರಿಂದ ನಾಲ್ಕರಿಂದ ಇತ್ತು, ಮುಗಿಸ್ಲಿಲ್ವಾ? ಮಾಡ್ಬೇಕಾಗತ್ತೆ, ಏನು ಮಾಡಕ್ ಬರಲ್ಲ. It's all part of the game, ನಾವ್ ಇಟ್ಕೊಳಕ್ಕಾಗಲ್ಲ. ಅವ್ರು ಹಾಕ್ಲಿ, ಏನ್ ಅಬ್ಜೆಕ್ಷನ್ ಹಾಕ್ತಾರೋ ಹಾಕ್ಲಿ, ಬಟ್ ಆನೆಸ್ಟ್ಲಿ ಹೇಳಿದೀನಿ, ಒಂದೆರಡು ವಿಟ್ನೆಸ್ ಆಗೋ ತನಕ ನೀವು ಕಾದ್ಬಿಟ್ರೆ ರಿನ್ಯೂ ಮಾಡ್ತೀನಿ ಅನ್ನೋದು ಒಳ್ಳೇದು. ನಿಮಗ್ ಬಿಟ್ಟಿದ್ದು, ನಿಮ್ ಕಕ್ಷಿಗಾರಂಗೆ ಹೇಳಿ ನಾಡಿದ್ದು ಹಾಕಿ ಅದನ್ನ, ಅವ್ರ ಅಬ್ಜೆಕ್ಷನ್ಸ್ ಹಾಕ್ಬಿಡ್ಲಿ, ಇಲ್ದೇ ನಿಮ್ ಕಕ್ಷಿಗಾರ ತಪ್ಪಾಗಿ ತಿಳ್ಕೊತಾನೆ. ಹ್ಮ್ ಒಂದೆರಡು ವಿಟ್ನೆಸ್ ಆದ್ರೆ ಆಮೇಲೆ ಮೆಟೀರಿಯಲ್ ಇಲ್ಲ ಅಂತಂದ್ರೆ ಅವಾಗ ನೋಡ್ಬೋದು, ಅವ್ರು ಏನ್ ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಏನಿರುತ್ತೋ ನೋಡ್ಬೇಕು. ಇವತ್ತು ಇನ್ನೊಂದ್ ಕೇಸಲ್ಲಿ ಹಂಗೆ ಹೇಳ್ದೆ, ಅವಳು ಐ ವಿಟ್ನೆಸ್ಸೇ ಅವಳು ಮಂಜುಳಾ ಅಂತ, ಅವ್ರ ದೊಡ್ಡಮ್ಮ ಅವ್ರ ಅಮ್ಮನ್ ಕದ್ದಿದ್ದಾಳೆ, ಹೊಡೆದವನ್ ಕೊಡತ್ ಕೊಂದವನು ಆ ನೆವ್ಯೂ, ದೊಡ್ಡಮ್ಮನ್ ಕೊಂದಾಕ್ಬಿಟ್ಟಿದ್ದಾನೆ. The same thing I said, after the examination of that eye witness, you renew. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಹಳ್ಳಿಗಳ ಕಡೆ ಜಾಸ್ತಿ ಇದು, ಸಿಟಿನಲ್ಲೂ ಇತ್ತೀಚೆಗೆ ಆಗ್ತಾ ಇದೆ, ಬಟ್ ಹಳ್ಳಿಗಳ ಕಡೆ ಜಾಸ್ತಿ. ಅವ್ರ ಮನೇಲಿ ಒಂದ್ ಸಾವಾಗುತ್ತೆ ಈ ತರದ್ದೇನೋ, ಪೊಲೀಸ್ನವ್ರು ಬರೋದಕ್ಕೆ ಒಂದ್ ತ್ರೀ ಫೋರ್ ಅವರ್ಸ್ ಆಗುತ್ತೆ. ಅಷ್ಟೊತ್ತಿಗೆ ಅವರೆಲ್ಲ ಕೂತ್ಕೊಂಡು ಮಾತಾಡ್ತಾರೆ, ಯಾರನ್ನ ಸೇರಿಸ್ಬೇಕಿದ್ರಲ್ಲಿ ಅಂತ. That's why we have we have we always say after due deliberation complaint is filed ಅಂತ ಅಲ್ಲೂ ಬರ್ದಿದ್ದೀನಿ ನಾನು. After due deliberation the complaint is filed ಅಂದ್ರೆ there was sufficient time to implicate the persons who are not otherwise involved in that particular incident. ಅವ್ರನ್ನು ಹೆಂಗೋ ಬಿದ್ದೋದ್ ಬಿದ್ದಿದೆ ಒಂದೇಣ, ಅವ್ರನ್ನು ಸೇರಿಸಿರೋ ನೋಡೋಣ ಅಂತ. ಸೊ ಅದರಿಂದ ಏನಾಗುತ್ತೆ, ಪ್ರಾಸಿಕ್ಯೂಷನ್ ಕೇಸ್ ವೀಕ್ ಆಗ್ತಾ ಹೋಗುತ್ತೆ. ಯಾರನ್ನ ನೀವು ಜವಾಬ್ದಾರಿ ಇಲ್ವೋ ಅವ್ರನ್ನ ಬೇರೆಯವ್ರನ್ನ ಸೇರಿಸ್ತಾ ಹೋದ್ರೆ ಪ್ರಾಸಿಕ್ಯೂಷನ್ ಕೇಸ್ ವೀಕ್ ಆಗ್ತಾ ಹೋಗುತ್ತೆ. ಹಾಗೆ ಕೆಲವು ಪ್ರಕರಣಗಳು ಬಂದಾಗ ವಿಶಿಷ್ಟತೆ ಆ ಪ್ರಕರಣಕ್ಕಿರುತ್ತೆ, ಸ್ಪೆಷಲ್ ಸರ್ಕಮ್ಸ್ಟಾನ್ಸಸ್ ಅಂತೀವಲ್ಲ, that will be there only in that particular case. We must view from that angle, not a general criteria. General criteria ಇದೆ, ಸಾಕ್ಷಿಗಳನ್ನ ಎದುರಿಸಬಾರ್ದು, ಟ್ರಯಲ್ ಸಿಕ್ಬೇಕು, ಅವೆಲ್ಲ general criteria. Circumstances special to that particular case must also be seen. ಅದ್ ನೋಡಿದ್ರೆ ಎಷ್ಟೊಂದಕ್ಕೆ ಸರಿ ಹೋಗುತ್ತೆ. Haveri three not two I granted one bail. Nobody expected that I would grant bail there. I granted.
ಕೊಡದೇ ಇಲ್ಲ ಅಂತಲ್ಲ, ಕೆಲವು ಸಂದರ್ಭ ಇರುತ್ತೆ. ಇನ್ ಜನರಲ್ ಕೊಡಕ್ಕಾಗಲ್ಲ ಕೆಲವದ್ರಲ್ಲಿ ಅಷ್ಟೇ. All right, twenty first. Hmm.